ಉದ್ಘಾಟಕರು ಯಾರಾಗಬೇಕು ಅಂತೇಳಿ ಸಿ ಎಂ ಅವರು ಇನ್ನೂ ನಿರ್ಧಾರ ಮಾಡಿಲ್ಲ, ಯಾರನ್ನೂ ಸಂಪರ್ಕ ಮಾಡಿಲ್ಲ. ಮಾಡಿದ ಮೇಲೆ ಅವರು ತಿಳಿಸ್ತಾರೆ.
ಸರ್, ಎಲ್ಲ ಕಡೆ ಸಿಎಂ ಸಿಎಂ ನಾನಾಗ್ಬೇಕು, ಸಿಎಂ ನಾನಾಗ್ಬೇಕು ಅಂತ ವೈಯಕ್ತಿಕ ಅಭಿಪ್ರಾಯ ಹೇಳ್ತಿದ್ದಾರೆ. ಹಾಗಿದ್ರೆ ಸಿಎಂ ಕುರ್ಚಿ ಖಾಲಿ ಇದೆ?
ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ?
ಇಲ್ಲ, ನಮ್ಗಂತೂ
ಇಲ್ಲದೆ ಆದ್ಮೇಲೆ ಬಿಟ್ಬಿಡಿ.
ಅಲ್ಲಲ್ಲ, ದಲಿತರ ಸಿಎಂ ದಲಿತ ದಲಿತ ಒಬ್ರು ಸಿಎಂ ಆಗ್ಬೇಕು ಅಂತ
ಜಾರಕಿಹೊಳಿ ಅವರು ಹೈಕಮಾಂಡ್ ಮೀಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಒಂದ್ ಕಡೆ ಮತ್ತೊಂದ್ ಕಡೆ ದಲಿತ ಸಿಎಂ ಅನ್ನೋದು.
ಆಮೇಲೆ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದು ಖಾಲಿನೇ ಇಲ್ವಲ್ಲ, ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ.
ಸೆಕೆಂಡ್ ಬ್ಯಾಚ್ ನಾಳೆ ಎಷ್ಟೊತ್ತಿಗೆ welcome ಮಾಡ್ತಾರೆ?
ಉದ್ಘಾಟಕರು ಯಾರಾಗಬೇಕು ಅಂತೇಳಿ ಸಿ ಎಂ ಅವರು ಇನ್ನೂ ನಿರ್ಧಾರ ಮಾಡಿಲ್ಲ, ಯಾರನ್ನೂ ಸಂಪರ್ಕ ಮಾಡಿಲ್ಲ. ಮಾಡಿದ ಮೇಲೆ ಅವರು ತಿಳಿಸ್ತಾರೆ.
ಸರ್, ಎಲ್ಲ ಕಡೆ ಸಿಎಂ ಸಿಎಂ ನಾನಾಗ್ಬೇಕು, ಸಿಎಂ ನಾನಾಗ್ಬೇಕು ಅಂತ ವೈಯಕ್ತಿಕ ಅಭಿಪ್ರಾಯ ಹೇಳ್ತಿದ್ದಾರೆ. ಹಾಗಿದ್ರೆ ಸಿಎಂ ಕುರ್ಚಿ ಖಾಲಿ ಇದೆ?
ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ?
ಇಲ್ಲ, ನಮ್ಗಂತೂ
ಇಲ್ಲದೆ ಆದ್ಮೇಲೆ ಬಿಟ್ಬಿಡಿ.
ಅಲ್ಲಲ್ಲ, ದಲಿತರ ಸಿಎಂ ದಲಿತ ದಲಿತ ಒಬ್ರು ಸಿಎಂ ಆಗ್ಬೇಕು ಅಂತ
ಜಾರಕಿಹೊಳಿ ಅವರು ಹೈಕಮಾಂಡ್ ಮೀಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಒಂದ್ ಕಡೆ ಮತ್ತೊಂದ್ ಕಡೆ ದಲಿತ ಸಿಎಂ ಅನ್ನೋದು.
ಆಮೇಲೆ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದು ಖಾಲಿನೇ ಇಲ್ವಲ್ಲ, ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ.
ಸೆಕೆಂಡ್ ಬ್ಯಾಚ್ ನಾಳೆ ಎಷ್ಟೊತ್ತಿಗೆ welcome ಮಾಡ್ತಾರೆ?
ಉದ್ಘಾಟಕರು ಯಾರಾಗಬೇಕು ಅಂತೇಳಿ ಸಿ ಎಂ ಅವರು ಇನ್ನೂ ನಿರ್ಧಾರ ಮಾಡಿಲ್ಲ, ಯಾರನ್ನೂ ಸಂಪರ್ಕ ಮಾಡಿಲ್ಲ. ಮಾಡಿದ ಮೇಲೆ ಅವರು ತಿಳಿಸ್ತಾರೆ.
ಸರ್, ಎಲ್ಲ ಕಡೆ ಸಿಎಂ ಸಿಎಂ ನಾನಾಗ್ಬೇಕು, ಸಿಎಂ ನಾನಾಗ್ಬೇಕು ಅಂತ ವೈಯಕ್ತಿಕ ಅಭಿಪ್ರಾಯ ಹೇಳ್ತಿದ್ದಾರೆ. ಹಾಗಿದ್ರೆ ಸಿಎಂ ಕುರ್ಚಿ ಖಾಲಿ ಇದೆ?
ನೀವು ನೋಡ್ತಿರಲ್ಲ, ಎಲ್ಲರೂ ಖಾಲಿ ಇದೆಯಾ?
ಇಲ್ಲ, ನಮ್ಗಂತೂ
ಇಲ್ಲದೆ ಆದ್ಮೇಲೆ ಬಿಟ್ಬಿಡಿ.
ಅಲ್ಲಲ್ಲ, ದಲಿತರ ಸಿಎಂ ದಲಿತ ದಲಿತ ಒಬ್ರು ಸಿಎಂ ಆಗ್ಬೇಕು ಅಂತ
ಜಾರಕಿಹೊಳಿ ಅವರು ಹೈಕಮಾಂಡ್ ಮೀಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಇದೆ. ಒಂದ್ ಕಡೆ ಮತ್ತೊಂದ್ ಕಡೆ ದಲಿತ ಸಿಎಂ ಅನ್ನೋದು.
ಆಮೇಲೆ ನಿಮ್ಮ ಹೆಸರು ಕೂಡ ಕೇಳಿ ಬರ್ತಾ ಇದೆ.
ಅದು ಖಾಲಿನೇ ಇಲ್ವಲ್ಲ, ಖಾಲಿ ಇಲ್ಲ, ಖಾಲಿ ಆಗೋದು ಇಲ್ಲ.
ಸೆಕೆಂಡ್ ಬ್ಯಾಚ್ ನಾಳೆ ಎಷ್ಟೊತ್ತಿಗೆ welcome ಮಾಡ್ತಾರೆ?